ಕಾಲರ್ ಇದ್ದಾರೆ ಹುಬ್ಬಳ್ಳಿಯಿಂದ ವಿದ್ಯಾ ಅವರು ಕರೆ ಮಾಡಿದ್ದಾರೆ. ವಿದ್ಯಾ ಅವರೇ ನಮಸ್ಕಾರ.
ನಮಸ್ಕಾರ ರೀ ಮೇಡಮ್.
ವಿದ್ಯಾ ಅವರೇ, ಯಾರ ಬಗ್ಗೆ ತಿಳಿಬೇಕು ತಾವು?
ಮ್ಯಾಮ್, ನನ್ನ ಬಗ್ಗೆ ಕೇಳಬೇಕಿತ್ತು.
ಓಕೆ,
ಮತ್ತು ಮ್ಯಾಮ್, ನನ್ನ ಹೆಸರು ದಿವ್ಯಾ ಅಂತ.
ಓಕೆ, ತಮ್ಮ ಜನ್ಮ ದಿನಾಂಕ ಮತ್ತು ಸಮಯ ತಿಳಿಸಿ.
ಮ್ಯಾಮ್, ನಂದು 15/7/2001.
15/7/2001. ಸಮಯ?
ಹಾಂ ಮ್ಯಾಮ್, ಸಮಯ ಬೆಳಗ್ಗೆ 5 ಗಂಟೆ, ಶುಕ್ರವಾರ.
ಓಕೆ, ಬೆಳಗ್ಗೆ 5 ಗಂಟೆ. ಏನು ಪ್ರಶ್ನೆ ದಿವ್ಯಾ ಅವರೇ?
ಮ್ಯಾಮ್, ನನ್ನ ಮುಂದಿನ ಭವಿಷ್ಯ ಕೇಳಬೇಕಿತ್ತು.
ಓಕೆ, ಶಾಸ್ತ್ರಿಗಳು ತಿಳಿಸ್ತಾರೆ ನಮಗೆ.
ನಮಸ್ಕಾರ ದಿವ್ಯ ಅವರೇ.
ನಮಸ್ಕಾರ ಗುರೂಜಿ.
ನಮಸ್ಕಾರ. ಏನು ಮುಂದಿನ ಭವಿಷ್ಯ ತಿಳ್ಕೊಬೇಕಾ?
ಹಾಂ ಗುರೂಜಿ, ನಾನೊಂದು ಹುಡುಗನ್ನ ಪ್ರೀತಿ ಮಾಡ್ತಿದ್ದೆ ಗುರೂಜಿ.
ಏನಾಗ್ತೀನಿ?
ನಾನು 7 ವರ್ಷ ಪ್ರೀತಿ ಮಾಡಿದ್ದೀನಿ.
ಸರಿ. ಹ್ಞೂ
ಹಾಂ, ಇವಾಗ ಅವನ ಜೊತೆ ನನ್ನ ಮುಂದೆ ಜೀವನ ಹೆಂಗಿರುತ್ತೆ ಅಂತ ಕೇಳಬೇಕಿತ್ತು ಗುರೂಜಿ.
ಹ್ಞೂ ನೋಡಿ, ನಿಮ್ಮ
ಹಾಂ ಗುರು.
ಈ ಜಾತಕದಲ್ಲಿ ವಿವಾಹದ ಅಧಿಪತಿ ಸ್ವಲ್ಪ ತೊಡಕಿನಲ್ಲಿದ್ದಾನೆ ಇವರೇ. ನಿಮಗೆ ಅದರಿಂದ ಒಳ್ಳೆಯ ಫಲ ಸಿಗುತ್ತೆ ಅಂತ ಈ ಜಾತಕ ಏನೂ ಹೇಳ್ತಾ ಇಲ್ಲ. ಆದರೆ ನಿಮಗೆ ಈ ಗ್ರಹಶಾಂತಿ ಇತ್ಯಾದಿ ಎಲ್ಲ ಮಾಡಬೇಕು. ಇದು ನೀವು ನೋಡಿ, ಆಗ ಗೊತ್ತಿರಲ್ಲ ನಮಗೆ ಏನಾಗುತ್ತೆ, ಸಾಮಾನ್ಯವಾಗಿ ಬುದ್ಧಿ ಆಗ ಅಷ್ಟು ಬೆಳವಣಿಗೆ ಆಗಿರೋದಿಲ್ಲ, ಯಾವುದೋ ಒಂದು ಆಕರ್ಷಣೆಗೆ ಬಲಿಯಾಗಿಬಿಡ್ತೀವಿ ಸಹಜವಾಗಿ. ನಿಮ್ಮನ್ನು ದೃಷ್ಟಿಯಲ್ಲಿಟ್ಕೊಂಡು ಈ ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ನಾವು ಬಹಳ ಬೇಗ ವಿಚಲಿತರಾಗ್ಬಿಟ್ಟು ಓದೋದು ಬಿಟ್ಟು ಬೇರೆ ಈ ಥರದ್ದು ನಾವು ಬಂದ್ಬಿಡ್ತೀವಿ. ಅದು ನಿಮ್ಮ ಬದುಕನ್ನೇ ಹಾಳು ಮಾಡಿಬಿಡುತ್ತೆ. ಹೀಗಾಗಿ ನನಗನ್ಸುತ್ತೆ ನಿಮಗಿನ್ನೂ ಏನು ಅಂಥ ಪ್ರಮಾದದ ಘಟ್ಟ ನೀವು ತಲುಪಿಲ್ಲ. ಹೀಗಾಗಿ ಇದು ನಿಮ್ಮ ಜಾತಕದಲ್ಲಿ ಕುಜ ಬಲಿಷ್ಠನಾಗಿದ್ದಾನೆ. ಆಗ ಅವರಿಗೆ ಧೃತಿಶಕ್ತಿ ಗಟ್ಟಿಯಾಗಿರುತ್ತೆ. ನೀವೇನನ್ನೋ ಸಾಧಿಸುವ ಶಕ್ತಿ ಇದೆ ಇದರಲ್ಲಿ. ಲಗ್ನದಲ್ಲಿ ಗುರು ಇದ್ದರೆ ಹೋರಾ ಸ್ವಾಮಿ ಗುರುಜ್ಞ ವೀಕ್ಷಿತ ವಿಧಾನ ವೀರ್ಯೋತ್ಕಟ ಭವತಿ ಅಂತ ಹೇಳುತ್ತೆ. ಹೀಗಾಗಿ ನೀವು 4 ಜನಕ್ಕೆ ಮಾರ್ಗದರ್ಶನ ಮಾಡೋ ಹಾಗಿದ್ದೀರಾ. ಹೀಗಾಗಿ ಇದನ್ನು ಪಕ್ಕಕ್ಕಿಡಿ. ಇದರಿಂದ ನಿಮಗೆ ಖಂಡಿತ ಮನಸ್ಸಿಗೆ ಆನಂದ ಇರುತ್ತೆ ಅಂತ ನಾನು ಹೇಳಲಾರೆ. ಜಾತಕದ ರೀತಿಯಲ್ಲಿ ನಿಮ್ಮ ಪ್ರೀತಿ ಮತ್ತೊಂದೋದು ನಾನು ತಪ್ಪು ಇತ್ಯಾದಿ ಏನೂ ಹೇಳ್ತಾ ಇಲ್ಲ. ಜಾತಕದ ರೀತಿಯಲ್ಲಿ ನಿಮಗೆ ಬಲ ಕಡಿಮೆ ಇದೆ ಪ್ರೀತಿ ಆ ವಿಚಾರದಲ್ಲಿ. ಹೀಗಾಗಿ ಇದನ್ನು ಪಕ್ಕಕ್ಕಿಟ್ಟು ನೀವು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ವಿದ್ಯೆಗೆ ಹೆಚ್ಚಿನ ಮಹತ್ವ ಕೊಟ್ಟರೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ಸಂಪಾದನೆ ಮಾಡಿ ಒಳ್ಳೆ ಗೌರವ ಸ್ಥಾನ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಚೆನ್ನಾಗಿ ಒಂದು ಸ್ಪಷ್ಟವಾಗಿ ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬನ್ನಿ. ಇದಕ್ಕೆ ಗಣಪತಿ ಪ್ರಾರ್ಥನೆ ಮಾಡಿ. ಗಣಪತಿ ನಿಮಗೆ ಒಳ್ಳೆ ದಾರಿಯನ್ನು ತೋರಿಸ್ತಾನೆ. ಹತ್ತಿರದಲ್ಲಿ ಯಾವುದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಪ್ರತಿ ಮಂಗಳವಾರ ಮಂಗಳವಾರ ಹೋಗಿ ಗಣಪತಿಗೆ ಗರಿಕೆ 21 ಗರಿಕೆ ನೀವೇ ಸಮರ್ಪಣೆ ಮಾಡಿ. ಖಂಡಿತ ನಿಮ್ಮ ಬದುಕು ಗರಿಕೆ ಹೇಗೆ ಟಿಸಿಲು ಟಿಸಿಲಾಗಿ ಚಿಗುರುತ್ತೋ ಆ ರೀತಿಯಲ್ಲಿ ನಿಮ್ಮ ಬದುಕು, ನಿಮ್ಮ ಬುದ್ಧಿ ಶಾಖೆ ಶಾಖೆಯಾಗಿ ಬೆಳೀಲಿ. ಒಳ್ಳೆಯದಾಗಲಿ.
ಧನ್ಯವಾದ ದಿವ್ಯಾ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆ ವಿಜಯಪುರದಿಂದ ಶೈಲಾ ಅವರು ಕಾಲ್ ಮಾಡಿದ್ದಾರೆ. ಶೈಲಾ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಶೈಲಾ ಅವರೇ, ಯಾರ ಬಗ್ಗೆ ತಿಳಿಬೇಕು ತಾವು?
ನಮ್ಮ ಮಗನ ಬದಲು ಕೇಳ್ಬೇಕು ರೀ ಮೇಡಮ.
ಓಕೆ, ಅವರ ಜನ್ಮ ದಿನಾಂಕ ತಿಳಿಸಿ.
10/4/88.
10/4/88.
ಬೆಳಿಗ್ಗೆ 4:50.
ಓಕೆ, ಬೆಳಗ್ಗೆ 4:50. ಏನು ಪ್ರಶ್ನೆ ತಮ್ಮದು?
ಹಾಂ, ಅವ್ರ ಮದ್ವೆ ಬದಲ್ ಕೇಳ್ಬೇಕು ರೀ.
ಓಕೆ, ಖಂಡಿತ ತಿಳಿಸ್ತಾರೆ ಶಾಸ್ತ್ರಿಗಳು.
ಅಮ್ಮ ನಮಸ್ಕಾರ. ಶೈಲವರೇ ನಮಸ್ಕಾರ.
ನಮಸ್ಕಾರ ಗುರೂಜಿ.
ನಮಸ್ಕಾರ. ಮದುವೆ ಬಗ್ಗೆನಾ?
ಹಾಂ ರೀ.
ವಿವಾಹದ ಅಧಿಪತಿ ಯಾರು ಮದುವೆ ಮಾಡಿಕೊಡ್ಬೇಕೋ ಆ ಗ್ರಹ ಬುಧ ಇವರ ಜಾತಕದಲ್ಲಿ, ಅರ್ಥ ಆಯ್ತಾ? ಆ ಬುಧ ಸ್ವಲ್ಪ ಬಲಹೀನನಾಗಿದ್ದಾನೆ, ಮೌಢ್ಯನಾಗಿದ್ದಾನೆ ಅಂತ.
ಹಾಂ ರೀ.
ಅಂದರೆ ಗ್ರಹಗಳಿಗೆ ಬಲ ಹೋದಾಗ ಯಾವ ವಿವಾಹ ಇಷ್ಟು ದಿವಸ ಆಯಿತು ಅದು ಆಗ್ತಾ ಇಲ್ಲ, ಏರ್ಪಾಡಾಗ್ತಾ ಇಲ್ಲ, ಅದಕ್ಕೆ ಕಾರಣ ಏನಪ್ಪ ಅಂದರೆ ಆತನಿಗೆ ವೀಕ್ ಆಗಿರ್ತಕ್ಕಂಥದ್ದು ಕಾರಣ, ಅರ್ಥ ಆಯ್ತಾ? ಆದರೆ ಈಗ ಕಾಲ ಇದೆ, ಈಗ ಕಾಲ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ.
ಹಾಂ ರೀ.
ಹೀಗಾಗಿ ಒಂದು ನೋಡಿ, ಹತ್ತಿರದಲ್ಲಿ ಯಾವುದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ ವಿಷ್ಣು ಸನ್ನಿಧಾನದಲ್ಲಿ ನೀವು ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣ ಅಂತ ಬರುತ್ತೆ, ಅದನ್ನು ಮಾಡಿಸೋದ್ರಿಂದ ಇವ್ರಿಗೆ ತುಂಬ ಸಹಕಾರವಾಗುತ್ತೆ, ಬಹಳ ಬೇಗ ಆ ಫಲ ಸಿದ್ಧಿಯಾಗುತ್ತೆ. ಹೀಗಾಗಿ ಯಾವುದಾದ್ರು ವಿಷ್ಣು ಸನ್ನಿಧಾನದಲ್ಲಿ ಶ್ರೀನಿವಾಸ ಕಲ್ಯಾಣ ಮಾಡಿಸಿ, ಒಳ್ಳೆಯದಾಗಲಿ.
ಧನ್ಯವಾದ ಶೈಲಾ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆ ಕಾಳನಾಯಕನವರು ಕರೆ ಮಾಡಿದ್ದಾರೆ. ಸರ್ ನಮಸ್ತೆ. ಕಾಳನಾಯಕ್ ಅವರೇ ನಮಸ್ಕಾರ.
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕು ತಾವು?
ನನ್ನ ಬಗ್ಗೆನೇ ತಿಳ್ಕೊಬೇಕು ಮೇಡಮ್.
ಓಕೆ, ತಮ್ಮ ಜನ್ಮ ದಿನಾಂಕ ಮತ್ತು ಸಮಯ ತಿಳಿಸಿ ಮೊದಲಿಗೆ.
20-6-1976.
20-6-76. ಓಕೆ, ಸಮಯ?
ಸಮಯ 1:30 ಮೇಡಮ್.
ಬೆಳಗಿನ ಜಾವನ ಮಧ್ಯಾಹ್ನನ?
ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನ 1:30. ಓಕೆ, ಏನು ಪ್ರಶ್ನೆ ತಮ್ಮದು?
ಹೌದು ಮೇಡಮ್. ಏನು ಮೇಡಮ್?
ಪ್ರಶ್ನೆ ಏನು ತಮ್ಮದು?
ಪ್ರಶ್ನೆ, ಮನೆ ಕಟ್ಟಿದ್ದೀವಿ ಮೇಡಮ್.
ಓಕೆ
ಅದು ಗೃಹ ಪ್ರವೇಶ ಆಗ್ತಾ ಇಲ್ಲ.
ಓಕೆ
ನಮ್ಮ ಅತ್ತೆ ತೀರ್ಕೊಬಿಟ್ರು ಆಕ್ಸಿಡೆಂಟಲ್ಲಿ.
ಓಕೆ.
ಅದು ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ದು, ಆಗ ತೀರ್ಕೊಬಿಟ್ರು ಬೈಕ್ ಬಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಆಯ್ತಾ ಇಲ್ಲ.
ಓಕೆ, ತಿಳಿಯೋಣ, ಶಾಸ್ತ್ರಿಗಳು ತಿಳಿಸ್ತಾರೆ ತಮಗೆ.
ನಮಸ್ಕಾರ ಕಾಳನಾಯ್ಕ ಅವರೇ.
ಹಾಂ, ನಮಸ್ತೆ ಸರ್.
ನಮಸ್ಕಾರ. ಈಗ ಮನೆ ಕಟ್ಟಿಬಿಟ್ಟಿದ್ದೀರಾ,
ಕಟ್ಟಾಗಿದೆ ಸರ್.
ಗೃಹ ಪ್ರವೇಶ ಒಂದು ಆಗಿಲ್ಲ ಅಲ್ವಾ?
ಗೃಹ ಪ್ರವೇಶ ಆಗಿಲ್ಲ.
ನೋಡಿ, ನಿಮ್ಮ ಮನೆಯವರ ಕಡೆಯವರು, ನಿಮ್ಮ ಮನೆಯವರ ತಂದೆ ತಾಯಿ ಅಥವಾ ಅವರ ಬಂಧುಗಳು ಅಥವಾ ನಿಮ್ಮ ಇನ್ನು ಯಾರಾದರೂ ಬಂಧುಗಳಿಂದ, ಆಪ್ತ ಬಂಧುಗಳಿರ್ತಾರಲ್ಲ, ಅವರ ಕೈಯಿಂದ ಇದನ್ನು ಮಾಡಿಸಬಹುದು ತಾವು.
ಹ್ಞೂ.
ನೀವು ಮಾಡಲಿಕ್ಕೆ ಆಗಲ್ಲ, ಯಾಕೆಂದರೆ ಒಂದು ವರ್ಷದವರೆಗೆ ನಿಮಗೆ ಆಗಲ್ಲ. ಈ ಕಾರಣದಿಂದಾಗಿ ನಿಮ್ಮ ಪರವಾಗಿ ಬಂಧುಗಳಿಂದ, ನಿಮ್ಮ ಮನೆಯವರ ಕಡೆಯವರಿಂದ ಸಾಧ್ಯತೆ ಇರುತ್ತೆ. ಆ ಪ್ರಯತ್ನ ತಾವು ಮಾಡಬಹುದು. ಅದನ್ನು ಕೇಳಿ ತಿಳಿದು ಹತ್ತಿರದಲ್ಲಿ ಮಾಡಿಸಿ, ಒಳ್ಳೆಯದಾಗಲಿ.
ಧನ್ಯವಾದ ಕಾಳನಾಯಕ್ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆಯೇ ಚಿಕ್ಕಮಗಳೂರಿನಿಂದ ಸುಚಿತ್ರಾ ಅವರು ಕರೆ ಮಾಡಿದ್ದಾರೆ. ಸುಚಿತ್ರಾ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ತಿಳಿಬೇಕು ತಾವು?
ನನ್ನ ಬಗ್ಗೆನೇ ತಿಳಿಬೇಕಿತ್ತು ಮೇಡಮ್.
ಓಕೆ, ತಮ್ಮ ಜನ್ಮ ದಿನಾಂಕ ತಿಳಿಸಿ, ಸಮಯ ತಿಳಿಸಿ.
28-2-1992.
28-2-92. ಓಕೆ
ಸಂಜೆ 4:30, ಶುಕ್ರವಾರ.
ಓಕೆ, 4:30 ಸಂಜೆ. ಓಕೆ, ಏನು ಪ್ರಶ್ನೆ ತಮ್ಮದು?
ನಂದು ಆರೋಗ್ಯದ ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಖಂಡಿತ ಖಂಡಿತ ಶಾಸ್ತ್ರಿಗಳು ತಿಳಿಸ್ತಾರೆ ತಮಗೆ ತಮ್ಮ ಆರೋಗ್ಯದ ಕುರಿತಂತೆ.
ನಮಸ್ಕಾರ ಸುಚಿತ್ರ ಅವರೇ.
ನಮಸ್ತೆ ಸ್ವಾಮೀಜಿ, ನಾವು ನಿಮ್ಮ ಕಾರ್ಯಕ್ರಮ ಪ್ರತಿದಿನ ನೋಡ್ತೀವಿ.
ನಮಸ್ಕಾರ, ಸಂತೋಷ. ಈಗ ಆರೋಗ್ಯದ ಬಗ್ಗೆ ಅಲ್ವಾ ಪ್ರಶ್ನೆ ತಮ್ಮದು?
ಹೌದು ಸ್ವಾಮೀಜಿ, ನನ್ನ ಆರೋಗ್ಯದ ಬಗ್ಗೆ, ತುಂಬ ಆರೋಗ್ಯದ ಸಮಸ್ಯೆ ಮತ್ತು ನನ್ನ ಭವಿಷ್ಯ ಹೇಗಿರುತ್ತೆ ಅಂತ ನೋಡ್ತೀವಿ.
ಹೌದು, ಕಾರಣ ಅದೇ ಈಗ ಅದಕ್ಕೆ ಕಾರಣ ಕುಜ ದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ.
ಹಾಂ
ಇದನ್ನು ಕುಜರಾಹು ಸಂಧಿಶಾಂತಿ ಕಾಲ ಅಂತ ಕರೀತಾರೆ.
ಹಾಂ
ಸಂಧಿಶಾಂತಿಲಿ ಇದ್ದೀರಾ, ಹೀಗಾಗಿ ತುರ್ತಿನಲ್ಲಿ ಅಂದರೆ ಇಮ್ಮಿಡಿಯೇಟ್ ಅಂತೀವಲ್ಲ, ಈ ವಾರದಲ್ಲಿ ಅಥವಾ ಇನ್ನೊಂದು 10 ದಿವಸದೊಳಗೆ ಈ ಸಂಧಿಶಾಂತಿ ಮಾಡಿಸಿ.
ಹಾಂ ಹಾಂ.
ಇದರಿಂದ ತುಂಬ ಹೊರಗೆ ಬಂದುಬಿಡ್ತೀರ. ಏನು ಕಾಯಿಲೆ ಬಳಲ್ತಾ ಇದ್ದೀರೋ, ತೊಡಕು ಅನಿಸ್ತಾ ಇದೆಯೋ ಅದರಿಂದ ಹೊರಗೆ ಬರ್ತೀರಾ. ಕುಜರಾಹು ಸಂಧಿಶಾಂತಿ ಶೀಘ್ರದಲ್ಲಿ ಮಾಡಿಸಿ, ಸರಿ ಹೋಗ್ಬಿಡುತ್ತೆ ಅಷ್ಟೇ. ಅದಕ್ಕೆ ನಿಮ್ಮ ಪ್ರಶ್ನೆಗೆ ಇದೇ ಉತ್ತರ, ಇದೇ ಪರಿಹಾರ. ಒಳ್ಳೆಯದಾಗಲಿ.
ಧನ್ಯವಾದ ಸುಚಿತ್ರ ಅವರೇ ಕರೆ ಮಾಡಿದ್ದಕ್ಕೆ. ಶಾಸ್ತ್ರಿಗಳೇ, ಮುಂದಿನ ರಾಶಿಗಳ ಫಲಾನುಫಲವನ್ನ ಈಗ ತಿಳಿಯುವಂಥ ಸಮಯ. ತುಲಾ, ವೃಶ್ಚಿಕ ಮತ್ತು ಧನಸ್ಸು.
ತುಲಾಯಿಂದ ಗಮನಿಸೋಣ. ತುಲಾ ರಾಶಿಯವರಿಗೆ ಈ ದಿವಸ ನೋಡಿ ಚಂದ್ರನ ಬಲ ಚೆನ್ನಾಗಿರೋದ್ರಿಂದ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಾ. ಉತ್ತಮರ ಒಂದು ಸಂಪರ್ಕ ಏರ್ಪಾಡಾಗುತ್ತೆ, ಸಜ್ಜನರ ಭೇಟಿಯಾಗುತ್ತೆ, ಸ್ತ್ರೀಯರಿಗೆ ವಿಶೇಷ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು. ಚಂದ್ರನ ಬಲ ಚೆನ್ನಾಗಿರೋದ್ರಿಂದಾಗಿ ಹೆಚ್ಚಿನ ಅನುಕೂಲ, ಮಾತಿನಿಂದ ಲಾಭ ಚೆನ್ನಾಗಿದೆ, ಚೆನ್ನಾಗಿ ಮಾತಾಡ್ತೀರಾ, ಆ ಮಾತೇ ನಿಮಗೆ ಒಂದು ವರವಾಗ್ಬಿಡುತ್ತೆ. ಆ ರೀತಿಯ ಒಂದು ಗುಡ್ ಸ್ಟಾರ್ಟ್ ಅಂತೀವಲ್ಲ, ತುಲಾ ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ. ಸ್ತ್ರೀಯರಿಗೆ ಒಂದು ವಿಶೇಷವಾದ ಒಂದು ಅವಕಾಶಗಳಲ್ಲಿ ಶಶಿಮಂಗಳ ಯೋಗ ಏರ್ಪಾಡಾಗಿದೆ ಈ ವಾರ. ಅಲ್ಲಿ ಏನು ಚಂದ್ರ ಸ್ವಕ್ಷೇತ್ರಕ್ಕೆ ಬಂದಾಗ ಹೆಚ್ಚಿನ ಪ್ರಾಶಸ್ತ್ಯತೆ ಸಿಗುತ್ತೆ. ಶುಕ್ರವಾರ, ಗುರುವಾರ, ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ವೃತ್ತಿ ಜೀವನ ತುಂಬ ಚೆನ್ನಾಗಿರ್ತದೆ. ಇನ್ನು ಆದರೆ ಸ್ವಲ್ಪ ಮಟ್ಟಿಗೆ ಗಂಟಲು ಬಾಧೆ, ಎದೆ ಭಾಗದಲ್ಲಿ ತೊಂದರೆಗಳು ಉಂಟಾಗೋ ಸಾಧ್ಯತೆ ಕೂಡ ಇದೆ. ಮತ್ತು ಬಾಯಿ, ಏನು ಹಲ್ಲು ಮತ್ತು ನಾಲಿಗೆ ಈ ರೀತಿಯ ಒಂದು ತೊಡಕುಗಳಿದೆ. ಊಟ ಮಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು ವಾರದ ಅಂತ್ಯ ಭಾಗದಲ್ಲಿ ತುಲಾರಾಶಿಯವರು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ತೀರಾ ಏನು ಪ್ರಮಾದ ಇಲ್ಲ, ಆತಂಕ ಬೇಡ. ಆಂಜನೇಯನ ಸಮರ್ಪಣೆ, ಆಂಜನೇಯ ಸನ್ನಿಧಾನದಲ್ಲಿ ಒಂದು ಎಲೆ ಹಾರ ಸಮರ್ಪಣೆ ಮಾಡಿ ಅಥವಾ ಆಂಜನೇಯನ ದರ್ಶನ ಮಾಡಿದ್ರೂ ಸಾಕಾಗುತ್ತೆ. ಒಂದು ತೀರ್ಥ ಸೇವನೆ, ಆಂಜನೇಯ ಸ್ಮರಣೆ ಇವುಗಳು ಸಾಕಾಗುತ್ತೆ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಸ್ತ್ರೀಯರಿಗೆ ಸ್ವಲ್ಪ ನಷ್ಟ, ಕಷ್ಟ, ಉದರ ಬಾಧೆಯನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಮನಸ್ಸು ಮಂಕಾಗುತ್ತೆ. ತುಂಬ ಗಂಭೀರವಾದ ವಿಚಾರಗಳಲ್ಲಿ ಯಾರೋ ಏನೋ ಅಂದುಬಿಡ್ತಾರೆ, ಅದು ನಿಮ್ಮ ಮನಸ್ಸನ್ನು ಬಾಧಿಸುತ್ತೆ, ತುಂಬ ಕಾಡುತ್ತೆ. ಆ ರೀತಿಯ ಒಂದು ತೊಡಕಿದೆ. ಸ್ವಲ್ಪ ವಾರದ ಆದಿ ನಿಮಗೆ ಸ್ವಲ್ಪ ಕ್ಲಿಷ್ಟವಾಗಿದೆ, ಒಂದು ಬಲವಾದದ್ದನ್ನು ಎದುರು ಬಂದ್ಬಿಡುತ್ತೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಅಲ್ಲಿ ಮತ್ತೆ ಯಥಾ ಪ್ರಕಾರ ಸ್ವಲ್ಪ ಬಲ ಬರುತ್ತೆ. ಹಣಕಾಸಿನ ತೊಂದರೆ ಇದೆ, ಆದರೆ ನಿಮಗೆ ಒಂದು ದೈವ ಸಹಕಾರ ಉಂಟಾಗುತ್ತೆ. ಅದರಿಂದಾಗಿ ನೀವು ಇದನ್ನು ಬಿಡಿಸ್ಕೊಳ್ತೀರಾ. ವೃತ್ತಿಯಲ್ಲಿ ಅನುಕೂಲಗಳು ಕಾಣಲಿಕ್ಕೆ ಅವಕಾಶ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ ಚೆನ್ನಾಗಿರ್ತದೆ. ಸ್ವಲ್ಪ ಮಾತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಎರಡು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ವೃಶ್ಚಿಕ ರಾಶಿಯವರು ವಾರದ ಅಂತ್ಯದಲ್ಲಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಒಂದು ಪುಷ್ಪಾರ್ಚನೆ ಮಾಡಿಸಿ, ಇದು ತುಂಬ ಸಹಾಯವಾಗುತ್ತೆ ನಿಮಗೆ. ಏನು ತೊಡಕು, ನಷ್ಟ, ಕಷ್ಟ ಅಂತ ಹೇಳಿದ್ನಲ್ಲ, ಅದೆಲ್ಲ ಅದರಿಂದ ಹೊರಗೆ ಬರ್ತೀರಾ ಪುಷ್ಪಾರ್ಚನೆ ಮಾಡಿಸೋದ್ರಿಂದ. ಇನ್ನು ಧನುರಾಶಿ ಗಮನಿಸೋಣ.
ಧನುರಾಶಿಯವರಿಗೆ ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ದಾಂಪತ್ಯದಲ್ಲಿ ಅನುಕೂಲಗಳು, ವ್ಯಾಪಾರದಲ್ಲೂ ಕೂಡ ಅನುಕೂಲ ಇದೆ. ಅದರಲ್ಲೂ ಈ ಧಾನ್ಯ ವ್ಯಾಪಾರ, ವಸ್ತ್ರ ವ್ಯಾಪಾರ, ಸ್ತ್ರೀಯರಿಗೆ ಸಂಬಂಧಿಸಿರ್ತಕ್ಕಂಥ ಉಡುಗೆ ತೊಡುಗೆ ಅಂತೀವಲ್ಲ, ಅಂತಹ ವ್ಯಾಪಾರಿಗಳು ತತ್ಸಂಬಂಧಿ ಕೆಲಸ ಮಾಡೋರು ಯಾರು ಆಗಬಹುದು, ಅವರಿಗೆಲ್ಲ ತುಂಬ ಚೆನ್ನಾಗಿರ್ತದೆ, ಹೆಚ್ಚಿನ ಅನುಕೂಲ ಇದೆ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಇರ್ತದೆ, ಸ್ವಲ್ಪ ಹುಷಾರಾಗಿ ಓಡಾಡಿ. ವೃತ್ತಿಯಲ್ಲೂ ಅಷ್ಟೇ ಹೆಚ್ಚಿನ ಪರಿಶ್ರಮ, ವೃತ್ತಿ ಸ್ಥಳದಲ್ಲಿ ವ್ಯಯ, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಇದು ಈ ವಾರದ ಆದಿಯಲ್ಲಿ ನೀವು ಕಾಣ್ತಕ್ಕಂಥದ್ದು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಆರೋಗ್ಯದಲ್ಲಿ ತೊಡಕುಂಟಾಗುತ್ತೆ. ಗುರುವಾರ ಮತ್ತು ಶುಕ್ರವಾರದ ಮಟ್ಟಿಗೆ ಸ್ವಲ್ಪ ಹೆಚ್ಚು ಅನಾರೋಗ್ಯಕ್ಕೆ ತುತ್ತಾಗ್ತೀರ, ಹುಷಾರು. ವೃತ್ತಿಯಲ್ಲೂ ಅನಾನುಕೂಲ ಇರ್ತದೆ, ಅದೃಷ್ಟಹೀನತೆ ಉಂಟಾಗುತ್ತೆ, ಹೆಚ್ಚಿನ ವ್ಯಯ, ಕಾಲಿನ ಬಾಧೆಗಳನ್ನು ಸೂಚಿಸ್ತಾ ಇದೆ, ತಲೆ ಭಾಗದಲ್ಲಿ ತೊಂದರೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಧನುರಾಶಿಯವರು. ವಾರದ ಅಂತ್ಯದಲ್ಲಿ ಗುರುವಾರದಿಂದ ಸ್ವಲ್ಪ ಎಚ್ಚರವಾಗಿರಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ದುರ್ಗಾ ಕವಚವನ್ನು ಪ್ರತಿ ದಿವಸ ಕೇಳಿಸ್ಕೊಳ್ಳಿ. ಈ ವಾರ ಇಡೀ ಕೇಳಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಅಂತಹ ದೊಡ್ಡ ಪ್ರಮಾಣದಲ್ಲಿ ಪ್ರಮಾದಗಳಾಗೋಲ್ಲ, ಸಣ್ಣ ಪುಟ್ಟ ತೊಡಕು ತಪ್ಪಿದ್ದಲ್ಲ, ಅದಕ್ಕೆ ನಾವು ಧೃತಿಗೆಡದೆ ಎದುರಿಸಬೇಕು. ಅದು ಧನುರಾಶಿಯವರ ಫಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.